ಇಳಕಲ್ ಮಹಿಳಾ ಘಟಕ ಜಮಾತೆ ಇಸ್ಲಾಮಿ ಹಿಂದ ವತಿಯಿಂದ ಸುದ್ದಿಗೋಷ್ಠಿ. ಇತ್ತೀಚೆಗೆ ನಾವು ದೇಶದಾದ್ಯಂತ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವವನ್ನು ಬಹಳ ಸಂಭ್ರಮದಿಂದ ಆಚರಿಸಿದ್ವಿ. ಆದರೆ ದೇಶದ ಜನತೆಗೆ ಸ್ವಾತಂತ್ರ್ಯ ದೊರಕಿದ್ಯಾ? ಸಾಮಾಜಿಕ ಸ್ಥಿತಿ ಮತ್ತು ಸಮೂಹದಲ್ಲಿ ಎಷ್ಟು ಮಟ್ಟಿಗೆ ಸ್ವಾತಂತ್ರ್ಯದ ಕಲ್ಪನೆಯು ಕಾಣಸಿಗುತ್ತೆ ಎಂಬುದರ ಕುರಿತು ಆಲೋಚಿಸಬೇಕಾದ ಅಗತ್ಯವಿದೆ. ಮಾನವ ಹಕ್ಕುಗಳ ಗೋಷ್ಠಿಯ ಪ್ರಕಾರ ಸ್ವಾತಂತ್ರ್ಯದ ವ್ಯಾಖ್ಯಾನದಲ್ಲಿ ಅದು ಯಾರಿಗೂ ಹಾನಿಕರ ಆಗಿರಬಾರದು ಎಂಬ ಅಂಶವೂ ಸೇರಿದೆ. ಪ್ರಸಕ್ತ ಸಮಾಜವು ಅನೇಕ ರೀತಿಯ ಸಮಸ್ಯೆಗಳಲ್ಲಿ ತೋಳಲಾಡ್ತಾ ಇದೆ ಎಂಬುದನ್ನು ನಾವು ಕಾಣ್ತಾ ಇದ್ದೇವೆ. ಸಾಮ್ರಾಜ್ಯಶಾಹಿ ಶಕ್ತಿಗಳು ಸಾಂಸ್ಕೃತಿಕ ಮತ್ತು ಆರ್ಥಿಕ ನೆಲೆಯಲ್ಲಿ ಮಾನವರ ಹಕ್ಕುಗಳನ್ನು ಕಸಿದುಕೊಂಡು ಅವರನ್ನು ಆರ್ಥಿಕ ಗುಲಾಮರನ್ನಾಗಿ ಮಾಡಿದೆ. ಜೀವನದ ಮಟ್ಟ, ಸಮಾನತೆ, ಗ್ಲಾಮರ್ ಇತ್ಯಾದಿಗಳ ಹೆಸರಲ್ಲಿ ಕೊಳ್ಳು ಬಾಕತೆಯ ಬಲೆಯಲ್ಲಿ ಬೀಳಿಸಿ ಅವರನ್ನು ದೈಹಿಕವಾಗಿ ಮಾತ್ರವಲ್ಲ ಮಾನಸಿಕವಾಗಿಯೂ ಕೂಡ ಗುಲಾಮರನ್ನಾಗಿ ಮಾಡಲಾಗಿದೆ. ಬಂಡವಾಳಶಾಹಿ ಶಕ್ತಿಗಳ ಯೋಜನೆಗಳು ಸಮಾನತೆ ಮತ್ತು ಸ್ವಾತಂತ್ರ್ಯದ ಜಾಡಿನಲ್ಲಿ ಆಧುನಿಕ ಯುಗವನ್ನ ದಾರಿ ತಪ್ಪಿಸಿದೆ. Mobile phone, internet, Facebook, Instagram ಮುಂತಾದ ಸಾಮಾಜಿಕ ಜಾಲತಾಣಗಳ ಮೂಲಕ ಮನೆ ಮೊಹಲ್ಲಗಳು ಮಾತ್ರವಲ್ಲ ಎಲ್ಲ ಕಡೆಯಲ್ಲೂ ಕೂಡ ಅಶ್ಲೀಲತೆಯು ಸಾಮಾನ್ಯವಾಗಿ ಬಿಟ್ಟಿದೆ. ಇಂದು ಹೆಚ್ಚಾಗ್ತಾ ಇರುವ ನಗ್ನತೆ, ಜೂಜು, ಮದ್ಯಪಾನ ಮತ್ತು ಮಾದಕ ವಸ್ತುಗಳ ವ್ಯಸನ, ಲಿವಿಂಗ್ ರಿಲೇಶನ್ಶಿಪ್, ಸಲಿಂಗಕಾಮ ಹಾಗೂ ವೇಶ್ಯವಾಟಿಕೆಗಳಂತಹ ಕೆಡುಕುಗಳು ಒಂದೆಡೆ ಸಮಾಜದ ಹದಗೆಡುತ್ತಿರುವ ನೈತಿಕ ಮಟ್ಟಕ್ಕೆ ಕನ್ನಡಿ ತೋರಿಸ್ತಾ ಇದ್ರೆ, ಇನ್ನೊಂದು ಕಡೆ ನೈತಿಕ, ಸಾಮಾಜಿಕ ಮತ್ತು ಜೈವಿಕ ಮಟ್ಟದಲ್ಲಿ ಅಸಂಖ್ಯ ಸಮಸ್ಯೆಗಳನ್ನ ಹುಟ್ಟುಹಾಕಿದೆ. ಇಂದು ಯುವ ಜನಾಂಗ ಪಥಭ್ರಷ್ಟವಾಗ್ತಾ ಇದೆ, ಕುಟುಂಬಗಳು ಛಿದ್ರಗೊಳ್ತಾ ಇದೆ, ಸಮಾಜದ ಸ್ಥಿತಿಗತಿಯು ಚಿಂತಾಜನಕವಾಗಿ ಬಿಟ್ಟಿದೆ ಎಂದು ಜಮಾತೆ ಇಸ್ಲಾಮಿ ಹಿಂದ ಮಹಿಳಾ ಘಟಕ ಪತ್ರಿಕಾಗೋಷ್ಠಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕುಲ್ಸುಮ್ ಅಬೂಬ್ಕರ್ ಉಡುಪಿ, ಯಾಸ್ಮಿನ್ ಅಬೂಬ್ಕರ್ ಉಡುಪಿ, ಫರ್ಹಜಾನ್ ಢಾಲಿಯತ್, ಹನೀಫಾ ಹುಣಚಗಿ, ಖಾಲಿದಾ ಕರ್ನೂಲ್, ಯಾಸ್ಮೀನ್ ಗಬ್ಬೂರ, ನುಸ್ರತ್ ಜಹಾ ಮೊಮಿನಾತಿ, ಜಿಐಒ ರಾಜ್ಯಾಧ್ಯಕ್ಷ ಸೀಮಾ ತಾಜ್ ಉಪಸ್ಥಿತರಿದ್ದರು.
ಎಲ್ಲ ಮಾಧ್ಯಮ ಬಂಧುಗಳಿಗೆ ಜಮಾತ್ ಇಸ್ಲಾಮಿ ಹಿಂದ್ ಇಳಕಲ್ ಮಹಿಳಾ ಘಟಕದ ವತಿಯಿಂದ ಸ್ವಾಗತ ಕೋರುತ್ತೇನೆ ಕೋರುತ್ತೇವೆ. ಸಮಾಜದಲ್ಲಿ ನೈತಿಕ ಅಧಪತನ ಹೆಚ್ಚುತ್ತಿರುವುದರಿಂದ ಇಂದು ನಮ್ಮ ದೇಶದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ. ಇಂಥ ಸ್ನೇ ಸನ್ನಿವೇಶಗಳನ್ನು ತಡೆಗಟ್ಟಿ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಜಮಾತ್ ಇಸ್ಲಾಮಿ ಹಿಂದ್ ಸಂ ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ನೈತಿಕತೆಯೇ ಸ್ವಾತಂತ್ರ್ಯದ ಭರವಸೆ ಎಂಬ ಶೀರ್ಷಿಕೆಯಡಿಯಲ್ಲಿ ರಾಷ್ಟ್ರವ್ಯಾಪಿ ಅಭಿಯಾನವನ್ನು ಆಚರಿಸಲು ನಿರ್ಧರಿಸಿದೆ. ಈ ಬಗ್ಗೆ Kulsum Abubakar, District Organiser, Jamaat Islami Women's Wing, Udupi ಅವರು ವಿವರಿಸಲಿದ್ದಾರೆ.
ಶುಭಕಾಮನೆಗಳು. ನಮ್ಮೆಲ್ಲರನ್ನು ಸೃಷ್ಟಿಸುತ್ತಿರುವ ಸೃಷ್ಟಿಸಿದ ಹಾಗೂ ಪರಿಪಾಲಿಸುತ್ತಿರುವ ಆ ದೇವನಿಗೆ ಸ್ತುತಿಸುತ್ತಾ, ಇಂದು ಮಾ ನಾವು ಸಮಾಜದಲ್ಲಿ ನೋಡ್ತಾ ಇದ್ದೇವೆ, ಇಂದು ಆಗುವಂತಹ ಅನಾಚಾರ, ಅನೈತಿಕತೆಗಳು ಹೆಚ್ಚುತ್ತಿರುವಂಥ ಈ ಸಂದರ್ಭದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದೆ, ನೈತಿಕತೆ ಸ್ವಾತಂತ್ರ್ಯದ ಭರವಸೆ ಎಂಬುದು. ಮಾಧ್ಯಮ ಬಂಧುಗಳೇ, ನಮ್ಮ ಮಾಧ್ಯಮ ಎಂಬುದು ಹೇಗೆ ಅಂದರೆ, ಒಬ್ಬ ಸಹೋದರ ಸಹೋದರಿಗೆ ಮಾರ್ಗದರ್ಶನ ನೀಡುವಂಥದ್ದು, ಅಥವಾ ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಮಾರ್ಗದರ್ಶನ ನೀಡುವಂತಹ ರೀತಿಯಲ್ಲಿರಬೇಕು. ಆ ರೀತಿಯಲ್ಲಿ ನಾವು ನಿಮ್ಮೊಡನೆ ಎಲ್ಲ ಕಳಕಳಿಯಲ್ಲಿ ವಿನಂತಿಸ್ತಾ ಇದ್ದೇವೆ, ಈ ಒಂದು ಉತ್ತಮವಾದಂತಹ ಒಳ್ಳೆಯ ಒಂದು ನೈತಿಕವಾದಂತಹ ಒಂದು ಅಭಿಯಾನಕ್ಕೆ ತಾವೆಲ್ಲರೂ ಸಹಕರಿಸಿ ನಮ್ಮೊಂದಿ ನಮ್ಮೊಂದಿಗೆ ಸಹಕರಿಸಬೇಕಂತೇಳಿ ಕೇಳಿಕೊಳ್ತಾ ಇದ್ದೇವೆ. ಮತ್ತು ನಿಮಗೆ ಇದು ಈ ಒಂದು ಇದು ಎಂದರೆ, ನಮಗೆ ಈ ಸಮಾಜದಲ್ಲಿ ಹೆಚ್ಚಿದ್ರೆ ಮೊದಲು ಒಂದು ಕಾಲದಲ್ಲಿ ನಮಗೆ ಕೆಲವೆಲ್ಲ ಅನೈತಿಕತೆಗಳು, ಅದೆಷ್ಟೋ ಕೆಡುಕುಗಳು ನಮಗೆ ಹೇಳಲಿಕ್ಕೆ ಕೂಡ ಮುಜುಗರ ಆಗ್ತಾ ಇತ್ತು. ಆದರೆ ಇಂದು ಆ ರೀತಿಯ ಸಮಾಜವನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಮುಜುಗರ ಬಿಡಿ, ಅದು ಇಂದು ಸಾಮಾನ್ಯವಾಗಿದೆ. ಅದರಿಂದಾಗಿ ಅದು ಆ ಒಂದು ಸಮಾಜ ಇದೇ ರೀತಿಯಲ್ಲಿ ಮುಂದುವರೆದ್ರೆ ಮುಂದೆ ನಮ್ಮ ಪೀಳಿಗೆ ಕೂಡ ಇದರಿಂದ ಬಹಳ ದೊಡ್ಡ ಒಂದು ನಷ್ಟವನ್ನು ಅನುಭವಿಸುವಂತಹದ್ದು ನಾವು ಕಾಣಬೇಕಾಗ್ತದೆ. ಅದಕ್ಕಾಗಿ ಆ ದೇವನು ನಮ್ಮನ್ನಿಲ್ಲಿ ಕಳಿಸಿದ್ದು, ಯಾಕಂದರೆ ಇದು ಯಾ ಈ ವಿಶ್ವ ಯಾರದು ಒಬ್ಬರದು, ಆ ವಿಶ್ವವನ್ನು ಪರಿಪಾಲಿಸುತ್ತಿರುವಂತಹ ಅವನ ಕಾನೂನಲ್ಲಿ ನಡಿಬೇಕಾಗ್ತದೆ. ಹೀಗಿರುವಾಗ ನಾವು ಆ ವಿಶ್ವಸ್ಥನಾದ ಆ ದೇವನ ಕಾನೂನಿನ ಪ್ರಕಾರ ನಾವು ನಡೆದು, ಅದಕ್ಕಾಗಿ ನಮ್ಮ ದೇವ ಗ್ರಂಥಗಳು ಕೂಡ ಅದನ್ನು ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದೇವೆ, ನೀಡುತ್ತಾ ಇದ್ದೆ. ಅದರಿಂದಾಗಿ ನಾವು ಆ ಮೂಲಕ ನಡೀಲಿಕ್ಕೆ ನಮಗೆ ಸಾಧ್ಯ ಆಗಬೇಕು ಅಂತ ಹೇಳುತ್ತಾ, ತಮಗೆ ಏನಾದರೂ ಈ ಬಗ್ಗೆ ಕೇಳಲಿಕ್ಕಿದ್ರೆ ತಾವು ಕೇಳ್ಬೋದು.
ಏನು ನಿಮ್ಮ ಬರೀ ಇಳಕಲ್ ತಾಲೂಕು ಅಷ್ಟೇ ಐತ್ರಿ ನಿಮ್ದು ಹೋರಾಟ?
ಈ ಹೋರಾಟ ರಾಷ್ಟ್ರವ್ಯಾಪಿ ಹೋರಾಟವಾಗಿದೆ. ಯಾಕ ಜಿ ರಾಷ್ಟ್ರವ್ಯಾಪಿ ಹೋರಾಟ ಆಗಿದೆ ಇದು. ಯಾಕಂದರೆ ಇಂದು ನಾವು ಕಾಣ್ತಾ ಇರುವಂತಹದ್ದು ಮೂಲೆ ಮೂಲೆಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುವಂತಹದ್ದು. ಇದನ್ನು ನಿಲ್ಲಿಸಲಿಕ್ಕೆ, ಯಾಕಂದರೆ ನಮಗೆ ಎಲ್ಲೋ ಒಂದು ಕಡೆ ಕೇಳ್ತಾ ಇದ್ದೇವೆ ಅಂತೇಳಿ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದು ಹೆಣ್ಣು ಮ ಹೆಣ್ಣು ಮಕ್ಕಳ ಮೇಲೆ ಅಂತಹ ದೌರ್ಜನ್ಯ ಆಗ್ತಾ ಇದೆ. ಇದನ್ನು ಒಂದು ಕಾಲದಲ್ಲಿ ತಡೆಗಟ್ಟಲಿಕ್ಕೆ ಆ ಪ್ರವಾದಿಗೆ ಸಾಧ್ಯ ಆಯಿತು. ಅಂದು ಬದುಕಲಿಕ್ಕೆ ಕೂಡ ಹಕ್ಕು ಇಲ್ಲದಂತಹ ಒಂದು ಸಮಾಜದಲ್ಲಿ ಆ ಪ್ರವಾದಿಯವರು ಯಾವ ರೀತಿಯಲ್ಲಿ ಬದುಕುವ ಹಕ್ಕು ಹಾಗೂ ಅವಳಿಗೆ ವಿದ್ಯೆಯ ಹಕ್ಕು, ಶಿಕ್ಷಣದ ಹಕ್ಕು ಈ ರೀತಿಯಲ್ಲಿ ನೀಡಿದಂತಹ ಒಂದು ಸಮಾಜ ನಮಗೆ ಇಂದು ಕೂಡ ಅದೆಷ್ಟೋ ಮಹನೀಯರು ನಮಗೆ ಮಾರ್ಗದರ್ಶನ ಮಾಡಿ ಹೋಗಿದ್ದಾರೆ. ಅದಕ್ಕಾಗಿ ನಾವು ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕವು ರಾಷ್ಟ್ರವ್ಯಾಪಿಯಾಗಿ ಒಂದು ಅಭಿಯಾನವನ್ನು ಕೈಗೊಳ್ತಾ ಇದ್ದೇವೆ. ಆ ಅಭಿಯಾನದಲ್ಲಿ, ಈ ಅಭಿಯಾನದ ಮೂಲಕ ಸಮಾಜದಲ್ಲಿ ನಡೆಯುತ್ತಿರುವಂತಹ ಈ ಕೆಡುಕು ನಮಗೆ ನಿರ್ಮೂಲನ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಬೇಕು.